You can be like a statue ಅವನ
ಸರ್, ಎಷ್ಟು ಕೆಜಿ ಇರ್ಬೋದು ಇದು? ಒಂದು, ಎರಡು. ಹಾಯ್ ನೋಡೋದು, ಹಾಯ್ ಮಾಡ್ತಾ ಇದೆ. Hi hi. ATV 4 wheeler ಹೊಡಿಯೋದು ಗ್ಯಾರಂಟಿ ಇಲ್ಲ ಇದು ನನ್ನ.
ಎಲ್ರಿಗೂ ನಮಸ್ಕಾರ, ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಸುಸ್ವಾಗತ.
ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. ತುಂಬ ಕಡೆ ಝೂಗಳಿಗೆ ಹೋದಾಗ ಮತ್ತು ಎಲ್ಲಾದರೂ ಪಾರ್ಕ್, animalspark ಹೋದಾಗ ಬರೀ ಫೋಟೋ ತಕ್ಕೊಳಕ್ಕೆ ಮತ್ತು ದೂರದಿಂದನೇ ನೋಡ್ಬೋದು. ಆದರೆ ಇಲ್ಲಿ ಅನಿಮಲ್ಸ್ಗಳನ್ನ ಮುಟ್ಟಿ ಫೀಲ್ ಮಾಡ್ಬೋದು. ಅದರಿಂದ ನಾನಿವತ್ತು ನಿಮ್ಮನ್ನು ಈ ಪಾರ್ಕಿಗೆ ಕರ್ಕೊಬಂದಿರೋದು. ಒಳಗಡೆ ಹೋಗಿ ನೋಡೋಣ. ಆದರೆ ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು. ಇಲ್ಲಿ ಬಂದರೆ ನೀವು ಈ ಪಾರ್ಕಿಗೆ ಬರಬೇಕು ಅಂತಂದರೆ ಆಫ್ಲೈನ್ ಟಿಕೆಟ್ ಸಿಗ್ತವೆ ಅಂತ ಅಂದ್ಕೊಂಡು ಬರಂಗಿದ್ರೆ ಬರಕ್ಕೆ ಹೋಗ್ಬೇಡ್ರಿ. ನೀವು ಆನ್ಲೈನಲ್ಲೇ ಟಿಕೆಟ್ ಸಿಗುತ್ತೆ. ಇದ್ರ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲಿ ನೋಡ್ರಿ. ಇವಾಗ ನಾನು ಪಾರ್ಕ್ ಹತ್ರ ಇದ್ದೀನಿ, ಮುಂದೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಫಸ್ಟ್ ಇವಾಗ ಲಾಗಿನ್ ಆಗಬೇಕು. ಅಲ್ಲಿ ಹೋಗ್ಬಿಟ್ಟು ನಾವು ಆನ್ಲೈನಲ್ಲಿ ಬುಕ್ ಮಾಡಿರೋ ಟಿಕೆಟ್ನ ಅಲ್ಲಿ ತೋರಿಸ್ಬಿಟ್ಟು ಒಳಗಡೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಆಗೋಗಿದೆ, 10:30ಗೆ ನನಗೆ ಟಿಕೆಟ್ ಬುಕ್ ಮಾಡ್ಕೊಂಡಿರೋದು ನಾನು. ಅನಿಮಲ್ಸ್ ಏನೇನು ಅನಿಮಲ್ಸ್ ಅಂತೆಲ್ಲ ತೋರಿಸ್ತೀನಿ ಒಳಗಡೆ ಹೋದ್ಮೇಲೆ. ಬನ್ನಿ ಹೋಗೋಣ ಇವಾಗ. ಫ್ರೆಂಡ್ಸ್, ಈಗ ಒಳಗಡೆ ಬಂದಿದ್ದೀನಿ. ಈಗ ನೋಡ್ಬೋದು ನನ್ನ ಹಿಂದೆಗಡೆ ಇದೆ ನೋಡ್ರಿ, ಬಿಗ್ಗೆಸ್ಟ್ birdsofParadise. ಸಕ್ಕತ್ತಾಗಿದೆ. ಫಸ್ಟ್ ಬರ್ತಾ ಇದ್ದಂಗೆ ಫಸ್ಟು ಈ ಕಡೆ ವಾಟ್ರು ಮತ್ತು ಮೇಲ್ಗಡೆ ಜಿಪ್ ಲೈನ್ ಮಾಡ್ಬೋದು. ಮತ್ತು ಇಲ್ಲಿ ಬಂದು ಪ್ರಾಣಿಗಳೆಲ್ಲ ಇದ್ದಾವೆ. ಇದ್ರೊಳಗಡೆನೆ ಮೋಸ್ಟ್ ಆಫ್ ಇರೋದು. ಒಳಗಡೆ ಹೋಗೋಕ್ಕೆ, ಒಳಗಡೆ ಎಲ್ಲ ಹೋಗಿ ಫೀಲ್ ಮಾಡ್ಬೋದು. ಇಲ್ಲೆಲ್ಲ ಫಸ್ಟು ಕುತ್ಕೊಂಡು ಸಿಟ್ಟಿಂಗ್ ಏರಿಯಾ ಇದೆಲ್ಲ, ಸಿಟ್ಟಿಂಗ್ ಏರಿಯಾ. ಸಿಟ್ಟಿಂಗ್ ಏರಿಯಾದಲ್ಲಿ ಕುತ್ಕೊಂಡು ಸ್ವಲ್ಪ ಗೈಡ್ ಮಾಡ್ತಾರೆ. ಗೈಡ್ ಮಾಡಾದ್ಮೇಲೆ ಆಮೇಲಿಂದ ಒಂದೊಂದಾಗಿ ಒಂದೊಂದಾಗಿ ತೋರಿಸ್ಕೊತ ಹೋಗ್ತಾರೆ. ಇವರೇ ನಮ್ಮ ಗೈಡ್ಲೈನ್. ಮ್ಯಾಮ್, ಒಂದ್ಸಲಿ ಹಾಯ್ ಹೇಳ್ಬಿಡಿ. ಈ ಝೋನ್ ಒಳಗಡೆ ಬಂದರೆ ಇಲಿ, ಪಾರಿವಾಳ, ಬೆಕ್ಕು, ಕೆಲವು ಪಕ್ಷಿ ಪ್ರಾಣಿಗಳನ್ನು ಮುಟ್ಟಿ ನೀವು ಫೀಲ್ ಮಾಡ್ಬೋದು.
ಇದು ಮೊಲನೇ, ಆದ್ರೆ ಇದೊಂಥರ ಡಿಫ್ರೆಂಟ್ ಮೊಲ ನೋಡ್ರಿ ಹೆಂಗೈತೆ. ಮೈ ತುಂಬ ಪಪ್ಪೀಸ್ ಥರ ಕೂದಲು ತುಂಬಿಕೊಂಡೈತೆ, ಒಂಥರ ಡಿಫ್ರೆಂಟ್ ಆಗೈತೆ. ನೋಡಿದ್ರೆ ಕಾಡು ಮೊಲ ಅನ್ಕೊಂತ. ಕಲರ್ ಚೇಂಜ್ ಐತೆ ಎಲ್ಲ ಕಲರು ನೋಡ್ರಿ. ಅದು ಕಡೆ ಎಲ್ಲ ವೈಟ್ ಇದೆ, ವೈಟ್ ಅಂಡ್ ಬ್ಲ್ಯಾಕು ಆ ಥರವೇ. ಆದರೆ ಇವು ಒಂದು ಸ್ವಲ್ಪ ಕಾಫಿ ಕಲರ್ ಥರ ಐತೆ. ಸಖತ್ತಾಗೈತೆ ಮತ್ತೆ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟವೆ, ಇಲ್ಲಿ ಎರಡು ಕೂತವೆ.
ಕಾಲು ಎರಡು ಒಟ್ಟಿಗೆ ಮಾಡಿ, ಒಟ್ಟಿಗೆ ಮಾಡಿ.
ಹಾಂ, ಒಂಥರ ಸ್ಮೂತಾಗಿ ಸಖತ್ತಾಗೈತೆ.
ಹೌದು
ನೋಡೋಕೆ ಒಂಥರ ಕಲರ್ ಕಲರ್ ಚೆನ್ನಾಗೈತೆ. 3 ಕಲರ್ಸ್ ಬ್ಲ್ಯಾಕ್ ಅಂಡ್ ಶೇಪಲ್ಲಿ ಇರುತ್ತೆ.
ಸರ್, ಹೌದು. ನಮ್ಮ ಡಾಗ್ ಕಲರ್ಸ್ ಅಲ್ಲಿ ಯಾವ್ಯಾವ ಶೇಡ್ಸ್ ಬರುತ್ತೆ, most of the shades guinea pigs ಅಲ್ಲೂ ಬರುತ್ತೆ
ಸರ್, ಇದೇನು ಫೀಡ್ ಮಾಡುತ್ತೆ ಜಾಸ್ತಿ?
ಸರ್. ಇದು basically we feed them grass ಅಷ್ಟೇ, ಗ್ರಾಸ್ ಮೋಸ್ಟ್ ಆಫ್ it.
ಹಾಂ
ಮತ್ತೆ ಬೇರೆ ಬೂಸಾ, ಇಂಡಿ ಬೂಸಾ ಜೊತೆಗೆ ಒಂದು ಸ್ವಲ್ಪ ಸೀಡ್ ಮಿಕ್ಸ್ ಅದನ್ನು ಕೊಡ್ತೀವಿ.
ಹಾಂ, ಆ ಥರ.
ಹೌದು, ಮೋಸ್ಟ್ ಆಫ್ it is ಸಸ್ಯಾಹಾರಿನೇ. Ethiopian rabbit, yes, that those are like the normal rabbits that we have in home. This is, ಹೌದು, yes, this is some kind of a rabbit that is exotic pet.
ಕೂದಲೇ ಸಖತ್ ಇದ್ರಾಗಿದೆ ಅದು. ಹಾಂ, ಅದೇ
These are called Angora rabbits. ಇದನ್ನ ಅಂಗೋರಾ ರ್ಯಾಬಿಟ್ ಅಂತ ಕರೀತಾರೆ.
ಈ ಮೊಲ ನೋಡ್ರಿ ಹೆಂಗೈತೆ. ಹಾಂ, ಕೂದಲು ನೋಡ್ಬೋದು ಹೆಂಗೈತೆ, ಎಷ್ಟು ಸಾಫ್ಟಾಗಿ.
ಹೌದು. ಸೊ ಇದಕ್ಕೆ ಜಸ್ಟ್ ಲೈಕ್ ನಮ್ಮ ಮನೇಲಿರುವಂತಹ ಪೆಟ್ಸ್ ಇದೆ ಅಲ್ಲ, ಶಿಟ್ಜು, ಈ ತರ ತುಂಬಾ ಲಾಂಗ್ ಕೋಟ್ ಇರುವಂತಹ ಪ್ರಾಣಿಗಳಿಗೆ ನಾವು ಯಾವ ರೀತಿ ಗ್ರೂಮಿಂಗ್ ಮಾಡ್ತೀವಿ, ಸೇಮ್ ಅದೇ ರೀತಿ ಇದಕ್ಕೂ ಕೂಡ ಗ್ರೂಮಿಂಗ್ ಮಾಡಬೇಕು.
ಹಾಂ ಹಾಂ, ಸಖತ್ತಾಗಿ.
ಹೌದು, ಹ್ಯೂಮನ್ ಇಂಟ್ರಾಕ್ಷನ್ ನಾನು ಹೇಳಿದ್ನಲ್ಲ, ಪ್ರತಿ ಅನಿಮಲ್ ನಾನು ನಿಮಗೆ ಕೊಡ್ತಿರೋದು.
ಸರ್, ಇದು ಬ್ರೀಡ್ ಜಾಸ್ತಿ ಯಾವ ಕಡೆ ಕಾಣಿಸುತ್ತೆ? ಬ್ರೀಡ್ ಯಾವ ಕಡೆ ಜಾಸ್ತಿ ಕಾಣಿಸುತ್ತೆ?
ಇದು ನಮ್ಮ ಇಂಡಿಯಾಗೆ ಆಲ್ರೆಡಿ ಇಂಪೋರ್ಟ್ ಮಾಡ್ಕೊಂಡಿದೀವಿ.
ಹೆಚ್ಚು ಹಾಂ
ಸೊ ಸುಮಾರು ವರ್ಷಗಳಿಂದ ಈ ಒಂದು ತಳಿ ನಮ್ಮಲ್ಲಿ ಸಿಗುತ್ತೆ, ನಾವು ಬ್ರೀಡ್ ಮಾಡ್ತಾ ಇದೀವಿ ಇಲ್ಲಿ.
ಸಿಗುತ್ತೆ.
ಸೊ ಬೇಸಿಕ್ಲಿ ನಮ್ಮ NGOದಲ್ಲಿ ಬ್ರೀಡ್ ಮಾಡ್ತಿಲ್ಲ, ನ್ಯಾಚುರಲಿ ಬ್ರೀಡ್ ಆದ್ರೆ ಆಗುತ್ತೆ, ಬಟ್ ಇಂಡಿಯಾದಲ್ಲಿ ಬ್ರೀಡ್ ಮಾಡ್ತಿದ್ದಾರೆ.
ಹಾಂ,
People try to say this is rat. Yes, this looks exactly like a rat.
same ಹಂಗೆ ಐತೆ ಅದು.
ಹೌದು, ರ್ಯಾಟ್ ಫ್ಯಾಮಿಲಿಗೆ ಸೇರಿದಂಥದ್ದೇ, but these are called gerbils.
From South America, and these are actually ನಿಮ್ಮ ಮನೆ ರ್ಯಾಟ್ಸ್ ನೋಡಿರ್ತೀರಾ. ನಿಮ್ಮ ಮನೆ rats in the tail they will have no hair, ಕೂದ್ಲಿರಲ್ಲ ಅದ್ರ ಟೇಲಲ್ಲಿ. ಇದು ಬಾಲ್ದಲ್ಲಿ ನೋಡಿ, complete tail, you can find tail.
ಕೂದ್ಲಿ.
So this is a gerbil. ಆಮೇಲೆ ನಿಮ್ಮ ಮನೇಲಿರುವಂತಹ rats, if you go near a rat that is found near the house, they will start running away, ಓಡೋಗ್ಬಿಡುತ್ತೆ. But these people will check you out, come check you out what this is. You can see that ಅವ್ನು ಎರಡು ಕಾಲಲ್ಲಿ ಎದ್ದು ನಿಂತ್ಕೊಂಡಲ್ಲ, if you would observe.
Feel ನೋಡ್ಬೇಕು ಒಂಥರ. ಓಡಾಡ್ತಾ ಇದ್ರೆ ಮೈ ಮೇಲೆಲ್ಲ ಒಂಥರ ಏನೋ.
ಹೌದು ನೋಡಿ,
ಹಾ, ಈ ತರ ಸ್ಟ್ಯಾಂಡಿಂಗ್ ಮಾಡ್ಬೇಕು.
ಇದು ನಮಸ್ಕಾರ. ಸೊ ಹೂಎವರ್ ಗೆಟ್,
ನಮಸ್ಕಾರ, welcome ಮಾಡೋದು.
ಹೌದು, ಓಕೆ
ಇವಾಗ ಇನ್ನೊಂದ್ ಕಡೆ ಬೇರೆ ಕಡೆ ಹೋಗೋಣ.
ಗೈಸ್, ನೀವು ಇಲ್ಲಿ ಸುತ್ತಮುತ್ತ ಈ ಮೇನ್ ಸೆಕ್ಷನ್ ಅಲ್ಲಿ ನೋಡ್ಕೊಂಡ್ ಬರ್ಬೋದು ಪ್ರಾಣಿಗಳು.
ನೋಡಿ ಇಲ್ಲಿ ಎಷ್ಟೊಂದವೆ ನೋಡಿ ಇಲ್ಲೆಲ್ಲ.
ನೀವು ಇದು ಬ್ರೀಡ್ ಮಾಡ್ತೀರಾ?
ಯಾವುದು?
ಅದೇ ತಳಿಗಳು ಎಷ್ಟೊಂದವೆ ಇಲ್ಲೆಲ್ಲ.
These mealworms ನೀವು ನೋಡುವುದು, the animals that you see are mostly domestic animals. So ನೀವು ನಾರ್ಮಲ್ ಬಾತ್ಕೋಳಿ, ನಾರ್ಮಲ್ ಕೋಳಿಗಳು ಅಂತ ಕಲರ್, ಅದನ್ನ ಇರಿಡೆಸೆನ್ಸ್ ಅಂತ ಕರೀತಾರೆ. ಸೊ ಹೌದು, ಗ್ರೀನ್ ಇಂದ ಬ್ಲೂ ಶೇಡ್ ವರ್ಗುನು what variations you can have from green, slightly the darker green turning into lighter green and then coming to blue.
ನವಿಲ್ ತರ ಸೇಮ್ ಎಲ್ಲ ಕಲರ್ ಎಲ್ಲ.
So ಆ ರೀತಿ ಕಲರ್ ಚೇಂಜ್ ಆಗೋದು when the sun hits, no, that is called iridescence.
ಒಬ್ಬೊಬ್ರೊಬ್ಬೊಬ್ರೆ ಹೋಗಿ ಇವಾಗ ಅದನ್ನ ಕ್ಯಾಚ್ ಮಾಡ್ಬೇಕಂತೆ, ಹಿಡಿಬೇಕಂತೆ ಬಾತ್ಕೋಳಿಗಳನ್ನ ಹೇಳ್ತಾವ್ರೆ. ಎಲ್ಲ ಒಟ್ಟಿಗೆ ಹೋಯ್ತಾವು.
Yes,
ಆ ತರ ಹಿಡಿಬೇಕು.
yeah,
ನೋಡ್ರಿ, ಅವ್ರು ಆಲ್ರೆಡಿ ಹಿಡ್ಕೊಂಡವ್ರು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಐತಿ, ಹಿಡಿತಾರೆ ನೋಡು ಅವ್ರು ಹಿಡಿಯೋದು ಇವಾಗ.
this guy, he's the male and she's a female.
Is a male.
She was supposed to be inside.
Female, ಇದು ಮೇಲು.
How can you make the difference is the darker beak. Okay, and she was basically inside. He's the one who guards. So ನಾನು ಎಷ್ಟೇ ಹತ್ರ ಹೋಗಿದ್ರು he will safeguard her.
ಹಾ,
ಅದು one reason. And another reason is, have you seen?
Can you do once?
Have you seen that KSRTC, that symbol, Rajahamsa thing? Yes, ರಾಜಹಂಸನ ನಾವು ಬೇಸಿಕಲಿ ಪ್ರೀತಿಯ ಸಂಕೇತ ಅಂತ ಕರಿತೀವಿ. They are called the symbol of love. ಇದು ಬಾತ್ಕೋಳಿಗಳೇ, ಒಂದು ಜಾತಿಯ ಬಾತ್ಕೋಳಿ. ಯಾವ್ದು ಅಂತ ಕೇಳಿದ್ರೆ these are called Muscovy ducks. Muscovy ducks. So ಇದು ಮೆಕ್ಸಿಕೋ ಇಂದ ಬಂದಿರುವಂತಹ ಒಂದು ಬಾತ್ಕೋಳಿ. Sir, you can catch this. ನೋಡಿ, you can pick this up.
ಕೋಳಿ ಹಿಡಿಯಕ್ಕೆ ಇವಾಗ ಬಿಟ್ಟು.
ಇಲ್ಲಿರುವಂತದ್ದು
ಹಾ, ಇಲ್ಲೇ ಐತ್ ನೋಡ್ರಿ ಫೇವ್ರೇಟ್.
ಒಂದು ಹಿಡಿದಿದ್ದಾರೆ.
ಇದನ್ನ ಹಿಡಿಬೇಕನ್ಬಿಟ್ಟೆ ಬಂದೆ.
ಸೊ ಯಾ,
ಹಾ, ನಾನು ಹಂಗೆ ಅನ್ಕೊಂಡೆ. ಕಾಲ್ ತುಂಬ ಬರೀ ಶೂಸ್ ಅವೆ
these chickens ಇದನ್ನ ನೋಡ್ತಿದ್ದೀರಲ್ಲ, ಇದನ್ನು ಅಷ್ಟೇ, they are used in advertisements.
ನೋಡ್ರಿ. ಇದು ಶೂಸ್ ಇದ್ದ ಎಲ್ಲ ಪಾರಿವಾಳ ತರ ಸೇಮ್ ಎಲ್ಲ ನೋಡಿದ್ರೆ.
So these chickens are used as models for flexes and banners. If they have to make a flex or banner for a chicken industry.
Friends, ಈ ಟರ್ಕಿ ಕೋಳಿದೊಂದು ಕತೆ ಐತೆ. ಅಲ್ಲೊಂದು ಕೋಳಿಗಳಿದ್ವಲ್ಲ, ಕೋಳಿ ಗುಂಪು, ಆ ಗುಂಪಲ್ಲಿರೋ ಒಂದು ಅದು ಫೀಮೇಲು, ಇದು ಮೇಲು. ಆದ್ರೆ ಇದ್ರದ್ದು ಕತೆ ನೋಡ್ರಿ ಹೆಂಗೈತೆ, ಸಖತ್ತಾಗೈತೆ ಇದ್ರದ್ದು. ಅಲ್ಲಿರೋ ಫೀಮೇಲ್ ಕೋಳಿ, ಇದು ಮೇಲಂತೆ. ಎರಡು ಇಲ್ಲೇ ಇದ್ದಿದ್ದಂತೆ. ಆದ್ರೆ ಅದು ಮರಿಗಳು ಮಾಡ್ಕೊಂಡು, ಮಾಮೂಲಿ ಮರಿಗಳು ಮಾಡ್ಕೊಂಡು ಆಮೇಲಿಂದ ಇದ್ರ ಜೊತೆ ಕಲೆಕ್ಷನ್ ಕಟ್ ಮಾಡ್ಕೊಂಡು ಇವಾಗ ಅಲ್ಲಿ ಹೋಗೈತೆ ಅದು. ಅಲ್ಲಿ ಹೋಗಿ ನೋಡ್ರಿ, ಅಲ್ಲಿ ಮೇಯ್ತೈತಲ್ಲ. ಇದು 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 ಜೋಡಿ ಅಂತೆ. ಆದ್ರೆ ಇವಾಗ ಇದ್ರ ಜೊತೆ ಕಲೆಕ್ಷನ್ ಕಟ್ ಮಾಡ್ಕೊಂಡು ಮಕ್ಕಳಾದ್ವಂತೆ. ಆದ್ರೆ ಅದು ಇಲ್ಲೇ ಇದ್ದಿದ್ದು ಹಾರ್ಕೊಂಡು ಹಾರ್ಕೊಂಡು ಇವಾಗ ಜಾಸ್ತಿ ಇದ್ರ ಜೊತೆ ಇಲ್ದಂಗೆ ಕಲೆಕ್ಷನ್ ಕಟ್ ಮಾಡ್ಕೊಂಡು ಇವಾಗ ಅಲ್ಲೋಗಿ ಐತೆ. ನೋಡ್ರಿ ಯಾವ ತರ ಐತೆ ವಿಷಯ ಅಂತ. ಟಗರು ಟಗರು ಇದೊಂಥರ ಡಿಫ್ರೆಂಟ್ ಆಗೈತೆ.
ಇದೇನ್ ಗೊತ್ತಾ, ಮೌಂಟೇನ್ಸ್ಗೆಲ್ಲ.
ಹಾ, ಅದೇ ತರನೇ ಇವು. ಅದ್ರ ಕೊಂಬುಗಳು ನೋಡ್ರಿ ಹೆಂಗವೆ, ಮಾಮೂಲಿ ಟಗರುಗಿನ್ನ ಒಂಥರ ಡಿಫ್ರೆಂಟ್ ಆಗಿ. ಇವಾಗ ಅಗಸ್ತ್ಯನ ಜೊತೆ ಫೋಟೋ.
Yes, all day long.
ಕೊಂಬುಗಳು ನೋಡ್ರಿ. ನೋಡ್ಕೊಂಡು ಹೋಗೋಣ. ನೆಕ್ಸ್ಟ್ ಇವಾಗ ಕೋಳಿ ಅದು ಯಾವ್ದು ಹೈಟ್ ಆಗಿರುತ್ತಲ್ಲ, ಅದಕ್ಕೆ ಹೋಗೋಣ ಬನ್ನಿ. ಕರ್ಕೊಂಬಂದವ್ರು ನೋಡ್ಬೋದು. ಇಲ್ಲೋಡು ಏನೈಟೋ ನನ್ಕಿನ್ನ ಒಂದು 2-3 ಪಟ್ಟು ಉದ್ದಾನೆ ಅವಿವು.
Is largest. Okay, I tell you, this is the largest bird. Brain. There is only one thing is the small. You told me that it is the brain. So yes, this is your typical.
ಈಗ ಇದ್ರ ಒಳಗಡೆ ಬಿಡ್ತಾ ಇದಾರೆ ಒಂದೊಂದಾಗಿ ಫೀಲ್ ಮಾಡೋದಕ್ಕೋಸ್ಕರ. ಸಖತ್ ಎಕ್ಸೈಟ್ಮೆಂಟ್ ಐತೆ ನೋಡ್ರಿ ಹೆಂಗವೆ ಮೂಗ್ ನೋಡ್ರಿ. ಇವಾಗೆಲ್ಲ ಒಳಗಡೆ ಕೊಯ್ತಾ ಇದಾರೆ,
You can come out first.
ಒಂದೊಂದಾಗಿ ಫೀಲ್ ಮಾಡ್ಬೋದು.
No, nothing.
ಇದು ಕಣ್ ಕಾಣಿಸಲ್ಲ ಅಂತೆ, ಅದಕ್ಕೆ ಈ ತರ ಇರೋದು. ಇದು ಒಂದ್ ಸೈಡ್ ಕಣ್ ಕಾಣಿಸಲ್ಲ, ಒಂದ್ ಸೈಡ್ ಕಣ್ ಕಾಣಿಸುತ್ತೆ,
Okay, guys, ostrich ಹತ್ರ ತುಂಬಾ ಹತ್ರ ಹೋಗೋದು ಬೇಡ.
ಅದಕ್ಕೆ ಇದು ಹಿಂಗೆ ಇರೋದು.
ಹುಲ್ ಇದ್ರದ್ ಮೈಯಲ್ಲಿರೋ ಕೂದ್ಲೆ ಒಂಥರ ಏನೋ ಈ ಪರ್ಕೆ, ತೆಂಗಿನ ಪರ್ಕೆ ಕಡ್ಡಿ ಎಲ್ಲ ಜೋಡ್ಸಿದ್ರೆ ಹೆಂಗಿತ್ತು ಹಂಗ ತರ ಅನ್ಸುತ್ತ ಅದು.
ಒಂದು ಲೇಕ್ ಅಲ್ಲಿ ಬಿಟ್ಟಿದ್ರು.
ಎಷ್ಟಿದು
ಸೊ ಆಫ್ಟರ್ 6 months ಇನ್ನು
ಇದು
ಅಲ್ಲೇ ತಲೆ ಮೇಲೆ ನೋಡಿ, ನಿಮ್ ತಲೆ ಮೇಲೆನೇ ಇದೆ. ಮೇಲ್ ನೋಡಿ.
ಇಲ್ಲೊಂದು ಇಲ್ಲೇ ಐತೆ. ಇದ್ರ ಬಾಲ ನೋಡು ಹೆಂಗೈತೆ.
Okay guys, will see the prairie dog.
touch ಮಾಡು. ಇವಾಗ ಹಾವುಗಳಿರೋ ಕಡೆ ಕರ್ಕೊಂಡು ಹೋಗ್ತಾವ್ರೆ. ಇಷ್ಟು ಇದಕ್ಕೆ ನಾನು ಕಾಯ್ತಾ ಇದ್ದಿದ್ದು. ಇದೆಲ್ಲ ಒಂದ್ ಕಡೆ ಆದ್ರೆ ಇವಾಗ ಹಾವುಗಳಿರೋ ಕಡೆ ಕರ್ಕೊಂಡು ಹೋಗ್ತಾವ್ರೆ. ಯಾವ್ಯಾವ ತರ ಫೀಲ್ ಮಾಡ್ಬೋದು ನಾವು ಅದನ್ನೆಲ್ಲ. ಸ್ನೇಕ್ ಇರೋ ಸೆಕ್ಷನ್, ಹಾವುಗಳ ಸೆಕ್ಷನ್ ಮತ್ತೆ ಇದೆಲ್ಲ ಐತೆ.
ಅಲ್ಲಿಂದ ತಂದ್ಬಿಟ್ಟಿದ್ದೀನಿ. ಇದು ಫಸ್ಟ್ ಲೂಟಿನೋ ಇತ್ತು, ಹೋಗ್ಬಿಟ್ಟು ಒಂದೆರಡು ವರ್ಷ ಆಯ್ತು.
ಹಾ,
ಇದು ತಂದು 4 ವರ್ಷ ಆಯ್ತು.
ಇದಿರುತ್ತೆ ಇದು. So guys, welcome to the herpetarium.
ಇದ್ರಲ್ಲೇ ಜಾಸ್ತಿ ಇರೋದು.
ಸ್ನೇಕೆ.
ಇಲ್ಲೋಡ್ ಗುರು, ಇಲ್ಲೊಂದೈತೆ, ಇಲ್ಲೊಂದ್ ಮಲಗದೆ. ನೀರಲ್ಲೈತಾ ಇದು? ಹೂಲ್ ತಗೊಂತ ಅದಿದು. ಓ, ಇಲ್ಲೊಂದೇನೋ ಮಲಗದಪ್ಪ ಆಯ್ತು. ಸಖತ್ ಕೋಲ್ಡ್ ಆಗಿತ್ತು.
ಹೌದು.
ಹಾ,
Yes, they are cold blooded as well. ಮತ್ತೆ ನೀರಲ್ಲಿ ಕೂಡ
ಆರಾಮಾಗಿ ಮೂವ್ ಆತ ಅದು.
They are very, very cute animals, ma'am. Unlike human beings, we call.
Move ಆಗ್ತಾ ಇರೋ ಒಂಥರ ಬ್ಲಡ್ ಇದೆಲ್ಲ ಒಂಥರ ಫೀಲ್ ಆಗುತ್ತೆ.
ಹೌದು, ಆ ಫೀಲ್ ಇದೆ ನೋಡಿ. ಇಲ್ಲಿ ನೀವು ನೋಡ್ಬೋದು, it is trying to hold on to your skin.
ಹಾ, ನಾವೇನು ಮಾಡಿಲ್ಲ ಅಂದ್ರೆ ಆಟೋಮೆಟಿಕ್ ಮೂವ್ ಆಗುತ್ತೆ ಅದು.
ಅದಾಗದೇ ಮೂವ್ ಆಗುತ್ತೆ. You don't have to do anything.
ನನ್ನ ಕೈ ನೋಡೆಲ್ಲ ಯಾವ ತರ.
ನೈಸ್, ಚೆನ್ನಾಗಿದೆ.
ಹೂಯ್
You can be like a statue. ಅವನ ಅಲ್ಲೇ ಇರ್ತಾನೆ
ಸರ್, ಎಷ್ಟು ಕೆಜಿ ಇರ್ಬೋದು ಇದು? ಒಂದು ಎರಡು, ಇನ್ನೂ ಜಾಸ್ತಿ,
ಸರ್. ಅದು close to 2 to 3 kg.
3-3 kg ಇರ್ಬೋದು. ಸೈಲೆಂಟ್ ಆಗಿದ್ದಷ್ಟು ಒಳ್ಳೇದಲ್ವಾ?
Yes, ನೀವು ಎಷ್ಟು ಕಾಮ್ ಆಗಿ ಸ್ಟ್ಯಾಚ್ಯೂ ಆಗಿ ಇರ್ತೀರೋ ನಿಮ್ಮ ಎನರ್ಜಿನ ರೆಸನೇಟ್ ಮಾಡುತ್ತೆ. So yes, that's an iguana.
ಮೂಗೆಲ್ಲ ಒಳ್ಳೆ ಡೈನೋಸರ್ ತರ ಹತ್ರದಲ್ಲಿ ನೋಡಿದ್ರೆ ಅಲ್ಲ?
ಹೌದು, ಕಂಪ್ಲೀಟ್ಲಿ ನೋಡ್ಲಿಕ್ಕೆ ಫಿಯರ್ಸ್ ಆಗಿ ಭಯಂಕರವಾಗಿ ಕಾಣುತ್ತೆ.
ಹಾ, ಭಯಂಕರವಾಗಿ ಒಂಥರ ಮುಳ್ ಮುಳ್ ಚೂಪ್ ಚೂಪಾಗಿರೋಂಥದ್ದು.
Very calm.
Rhino ಇದೆ.
ಹ್ಞೂ, ಅದೇ ಡೈನೋ ಒಂಥರ ಮುಂದೆ ಇರ್ತಾವಲ್ಲ ಆ ತರ ಇದಾವೆ. ಏನ್ ಮಾಡಲ್ಲ, ಆರಾಮಾಗಿರ್ಬೋದು.
ಸರ್, ಇಲ್ಲೊಂದು.
ಇದ್ರಲ್ಲಿ ಹಾಕಿಟ್ಕೊಂಡಿದ್ದೆ.
ಹೆಂಗೈತೆ ಕುತ್ಕೊಳಕ್ಕೆ ಒಂಥರ.
ಅಯ್ಯೋ, ವಿಡಿಯೋನೇ ಆಗಿದೆ, ಆಫ್ ಆಗೋಗ್ಬಿಟ್ಟು.
But I can just show you on ಒಂದು ಸ್ವಲ್ಪ ಕಣ್ಣು ಏಟಾಗಿದೆ.
ಅಲ್ಲಿ ಒಂದೇ ಕಡೆ ಇರುತ್ತೆ ಅದು, ಇರೋ ಕಡೆ.
ಮೂವೇ ಆಗಲ್ಲ ಇದು.
I'll show you.
Wow, ಎಷ್ಟೊಂದವೆ. ಸ್ಟಾರ್ಟಿಂಗೇ ಇವ್ರ ಮೇಲೆ. ವಾವ್, ಎಲ್ಲ ಹಾರ್ಕೊಂಬತ್ತ ಹೋಗಿದ ತಕ್ಷಣ.
ಪ್ಲೀಸ್ ನಿಕ್ಕಿ, what
ಇನ್ನು ಅದ್ರಾಗ ಹೋದ್ರೆ ಏನ್ ಕತೆ?
ನೀವು ಹಗ್ಗದ ಮೇಲೆ ಎತ್ಕೊಂಡು ಹೋಗ್ಬೇಕು ಕಾಲ್ನ.
ಓ ಫ್ರೆಂಡ್ಸ್, ಫೈನಲಿ ಇದ್ರೊಳಗೆ ಬಂದಿದ್ದೀನಿ. ಶೇಕ್ ಆತಾ ಐತೆ ಅಂದರೆ ಅಷ್ಟಿಷ್ಟು ಆತಾ ಇಲ್ಲ ಶೇಕ್ ಇದು. ನನ್ನ ವೆಯ್ಟ್ ತಡೀತಾ ಇರೋದು ಹೆಚ್ಚು ಹೆಚ್ಚಿದು. ಸಖತ್ತಾಗೈತೆ. ಒಂದು ಕೈಯಲ್ಲಿ ಕ್ಯಾಮ್ರಾ ಗಿಮ್ರಾ ಬಿದ್ದರೆ ನೀರಿಗೆ ಕತೆ ಮುಗೀತು. ಫ್ರೆಂಡ್ಸ್, ಇವಾಗ ATVಗೆ ಹೋಗೋಣ. ATV bike ಓಡ್ಸೋಣ. ಅದು ಹೆಂಗೈತೆ ಎಕ್ಸ್ಪೀರಿಯೆನ್ಸು ನೋಡೋಣ ಬನ್ನಿ. ಇವಾಗ ನೋಡೋ, ಅಲ್ಲೈತದು ಲೈನು ನೋಡ್ಬೋದು. ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ನಾನು ATV ಬೈಕ್ನ ಓಡಿಸ್ತೀನದು ಹೆಂಗಿರುತ್ತೆ, ಸಖತ್ತಾಗಿರುತ್ತೆ. ATV car, car bike ಅಲ್ಲ, ಕಾರು ATV car. ನೋಡೋ, ಯಾರೋ ನುಗ್ತಾವ್ರು ಆಲ್ರೆಡಿ. ಸಖತ್ತಾಗಿರುತ್ತೆ ಎಕ್ಸ್ಪೀರಿಯೆನ್ಸ್, ಹೆಂಗೈತೋ ನೋಡಬೇಕು. ಸೌಂಡ್ ಸಖತ್ತಾಗೈತೆ ಅದ್ರದ್ದು, ರ್ಯಾಶ್ ಆಗಿ ಫೀಲ್ ಮಾಡೋಣ ಬನ್ರಿ ಇವಾಗ. ಸೌಂಡ್ ಮಾತ್ರ ಬೇಕು. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.